ಭಾರತದಲ್ಲಿ ಹಣಕಾಸು ಆಯೋಗಗಳು. ಮೊದಲ ಬಾರಿಗೆ ನಮ್ಮ ಚಾನಲ್ನ ನೀವು ವೀಕ್ಷಿಸುತ್ತಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. K E A K P S C ನಡೆಸುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಾಗೂ ವಿಶೇಷವಾಗಿ ಕೆಸೆಟ್ ಪರೀಕ್ಷೆಯ ಅರ್ಥಶಾಸ್ತ್ರ ಪತ್ರಿಕೆಯಲ್ಲಿ ಭಾರತದ ಹಣಕಾಸು ಆಯೋಗಗಳ ಬಗ್ಗೆ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಹಣಕಾಸು ಆಯೋಗಗಳನ್ನು ಕುರಿತು ಇಂದಿನ ಒಂದು ತರಗತಿಯಲ್ಲಿ ನೋಡೋಣ. ಓಕೆ, ಸೊ ಮೊದಲನೇದಾಗಿ ಭಾರತದ ಹಣಕಾಸು ಆಯೋಗಗಳು. ಈ ಹಣಕಾಸು ಆಯೋಗವನ್ನು ಸಾಂವಿಧಾನಿಕ ಆಧಾರ ಅಂದರೆ ಸಂವಿಧಾನಬದ್ಧವಾಗಿ ನಾವು ಸ್ಥಾಪಿಸುತ್ತೇವೆ. ನಾವು ಸಂವಿಧಾನಬದ್ಧವಾಗಿ ಭಾರತದ ರಾಷ್ಟ್ರಪತಿಗಳು ಸಂವಿಧಾನದ ಎರಡು ನೂರ ಎಂಬತ್ತನೇ ವಿಧಿಯಡಿ ಭಾರತದ ಹಣಕಾಸು ಆಯೋಗಗಳನ್ನು ಸ್ಥಾಪಿಸಲಾಗ್ತದೆ. ಇನ್ನು ಈ ಹಣಕಾಸು ಆಯೋಗಗಳನ್ನು ಏಕೆ ರಚನೆ ಮಾಡ್ತಾರೆ ಅಂತಂದರೆ, ಪ್ರಮುಖ ಉದ್ದೇಶಗಳನ್ನು ನಾವು ನೋಡೋದಾಯ್ತಂದರೆ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಆರ್ಥಿಕ ಸಂಪನ್ಮೂಲಗಳ ಹಂಚಿಕೆ. ಕೇಂದ್ರದ ಮತ್ತು ರಾಜ್ಯ ಅಂದರೆ ಟೋಟಲ್ ಆಗಿ ಇರುವಂತಹ ಟ್ಯಾಕ್ಸ್ಗಳಿಂದ ಬರುವಂತಹ ಆದಾಯಗಳಾಗಿರ್ಬೋದು, ಸಹಾಯಧನಗಳಾಗಿರ್ಬೋದು, ಸೊ ಯಾವ ರೀತಿ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಹಂಚಿಕೆಯಾಗಬೇಕು ಎಂದು ನಿರ್ಧಾರವನ್ನು ಮಾಡುವಂತಹ ಒಂದು ಅಧಿಕಾರವನ್ನು ಹಾಗೂ ಉದ್ದೇಶವನ್ನು ಈ ಭಾರತದ ಹಣಕಾಸು ಆಯೋಗಗಳು ಹೊಂದಿರ್ತವೆ. ಇನ್ನು ಎರಡನೆಯ ಪ್ರಮುಖ ಉದ್ದೇಶ ನೋಡೋದಾಯ್ತಂದರೆ ರಾಜ್ಯಗಳ ಆರ್ಥಿಕ ಸ್ಥಿತಿಗತಿಯ ಪರಿಶೀಲನೆ. ಅಂದರೆ ಒಂದು ರಾಜ್ಯ ಯಾವ ರೀತಿ ತನ್ನ ಆರ್ಥಿಕ ಸ್ಥಿತಿಯನ್ನು ಒಳಗೊಂಡಿದೆ. ಇವಾಗ ನೋಡಿದ್ರೆ ಕೆಲವೊಂದು ದೇ ರಾಜ್ಯಗಳು ಬಹಳಷ್ಟು ಸಾಲದಲ್ಲಿರ್ತವೆ. ಸೊ ಅಂಥ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿಕೊಂಡು ಅವರಿಗೆ ಸಹಾಯಧನ ನೀಡುವುದರ ಬಗ್ಗೆ ಒಂದು ಪರಿಶೀಲನೆಯನ್ನು ಕೈಗೊಳ್ಳುವಂತಹ ಕೆಲಸವನ್ನು ಭಾರತದ ಹಣಕಾಸು ಆಯೋಗಗಳು ಮಾಡ್ತವೆ. ಇನ್ನು ನಿಯಮಿತ ಅನುದಾನಗಳ ಬಗ್ಗೆ, ಅನುದಾನ ನಿಯಮಿತವಾಗಿ ಅಂದರೆ ಪ್ರತಿ ವರ್ಷವೂ ಸಹ ಎಷ್ಟು ಅನುದಾನಗಳು ಸರ್ಕಾರದಿಂದ ಅಂದರೆ ಕೇಂದ್ರದಿಂದ ರಾಜ್ಯಗಳಿಗೆ ನೀಡಬೇಕು ಎಂಬುದರ ಬಗ್ಗೆ ಒಂದು ನಿರ್ಧಾರವನ್ನು ಆಯೋಗಗಳು ಕೈಗೊಳ್ತವೆ. ಇನ್ನು ದೇಶದ ಸಾಮಾನ್ಯಗಳು ದೇಶದಲ್ಲಿರುವಂಥ ಒಂದು ಸಮತೋಲನ ಅಭಿವೃದ್ಧಿ ಅಂದರೆ ಪ್ರತಿಯೊಂದು ದೇ ರಾಜ್ಯಗಳು ಸಮತೋಲನ ಅಭಿವೃದ್ಧಿಯನ್ನು ಸಾಧಿಸೋದು ಹೇಗೆ ಎಂಬುದನ್ನು ಈ ಆಯೋಗಗಳು ನಿರ್ಧಾರ ಮಾಡ್ತವೆ.
ಸೊ ಇನ್ನು ಇದುವರೆಗೂ ಸಹ ನಾವು ಭಾರತದಲ್ಲಿ ಈಗ ಭಾರತದಲ್ಲಿ ಇದುವರೆಗೂ ರಚಿತವಾದಂಥ ಆಯೋಗಗಳನ್ನು ನೋಡೋದಾಯ್ತಂದರೆ, ಸೊ ಭಾರತದ ಮೊದಲ ಹಣಕಾಸು ಆಯೋಗ ಹತ್ತೊಂಬತ್ತು ನೂರ ಐವತ್ತೊಂದು ಐವತ್ತಾರರ ನಡುವೆ ರಚನೆ ಆಯಿತು. ಐವತ್ತೊಂದರಿಂದ ಐವತ್ತಾರು ಇದರ ಒಂದು ಪೀರಿಯಡ್. ಇನ್ನು ಅಧ್ಯಕ್ಷರು ಕೆ ಸಿ ನಿಯೋಗಿಯವರು, ನಿಯೋಗಿಯದು K C Niyogi K C ನಿಯೋಗಿಯವರು ಇದರ ಅಧ್ಯಕ್ಷರಾಗಿದ್ದರು. ಇದರ ಮುಖ್ಯ ಶಿಫಾರಸು ಅಂತಂದರೆ ಕೇಂದ್ರ ತೆರಿಗೆಗಳಲ್ಲಿ ರಾಜ್ಯಗಳಿಗೆ ಹಂಚಿಕೆ. ಅಂದರೆ ಕೇಂದ್ರವೇ ಒಂದು ಕಲೆಕ್ಟ್ ಮಾಡುವಂತಹ ತೆರಿಗೆಗಳಿದ್ದಾವೆ, ಆ ತೆರಿಗೆಗಳನ್ನು ರಾಜ್ಯಗಳಿಗೆ ಯಾವ ಪ್ರಮಾಣದಲ್ಲಿ ಹಂಚಬೇಕು ಎಂಬುದರ ಬಗ್ಗೆ ಪ್ರಮುಖವಾದಂಥ ಶಿಫಾರಸನ್ನು ಕೆ ಸಿ ನಿಯೋಗಿ ಆಯೋಗ ಕೊಡ್ತದೆ. ಅದೇ ರೀತಿ ಮತ್ತೊಂದು ಪ್ರಮುಖ ಶಿಫಾರಸು ರಾಜ್ಯಗಳ ಸಾಲ ತೀರಿಸಲು ನೆರವು. ಈಗ ಕೆಲವೊಂದು ರಾಜ್ಯಗಳು ವೈಯಕ್ತಿಕವಾಗಿ ಕೇಂದ್ರದಲ್ಲಿ ಹಾಗೂ ಸಾಲಗಳನ್ನು ಕೈಗೊಂಡಿರ್ತವೆ. ಈ ಸಾಲಗಳನ್ನು ಯಾವ ರೀತಿ ತೀರಿಸಬೇಕು ಅಂತ ಹೇಳಿ ಅವುಗಳಿಗೆ ನೆರವನ್ನು ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಹೇಳಿ ಮೊದಲನೇ ಹಣಕಾಸು ಆಯೋಗದ ಅಧ್ಯಕ್ಷರಾದ ಕೆ ಸಿ ನಿಯೋಗಿಯವರು ಶಿಫಾರಸನ್ನು ಕೈಗೊಳ್ಳುತ್ತಾರೆ. ಸೊ ಪ್ರಮುಖವಾಗಿ ಹಲವಾರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಮೊದಲನೆಯ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂತೇಳಿ ಹಲವಾರು ಪಿ ಸಿ ಪೇಪರ್ಗಳಲ್ಲಿ ಈಗಾಗಲೇ ಕೇಳಿದ್ದಾರೆ, ಕೆ ಸೆಟ್ಗಳಲ್ಲಿ ಕೇಳಿದ್ದಾರೆ. ಸಾಮಾನ್ಯವಾಗಿ ಎಲ್ಲ ಸ್ಪರ್ಧಾತ್ಮಕ ಆಯೋಗಗಳ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದನ್ನು ಕೇಳಿದ್ದಾರೆ. ಇನ್ನು ಎರಡನೇ ಹಣಕಾಸು ಆಯೋಗವನ್ನು ನಾವು ನೋಡೋದಾಯ್ತಪ್ಪ ಅಂದರೆ ಹತ್ತೊಂಬತ್ತು ನೂರ ಐವತ್ತಾರರಿಂದ ಹಿಡಿದು ಹತ್ತೊಂಬತ್ತು ನೂರ ಅರವತ್ತೊಂದು, ಇದರ ಅಧ್ಯಕ್ಷರು ಕೆ ಸಂತಾನಂ. ರಾಜ್ಯಗಳಿಗೆ ತೆರಿಗೆ ಹೆಚ್ಚಿಸುವುದು ಅಂದರೆ ಏನು, ಮೊದಲನೇ ಹಣಕಾಸು ಆಯೋಗ ಏನು ತೆರಿಗೆಯನ್ನು ಒಂದು ಪರ್ಸೆಂಟೇಜನ್ನು ನಿಗದಿ ಮಾಡಿದೆ ಅದನ್ನು ಹೆಚ್ಚಿಸೋದು. ಮತ್ತು ಪ್ರಮುಖವಾಗಿ ಅನುದಾನ ಯಾವುದಕ್ಕೆ ಕೊಡಬೇಕಪ್ಪ ಅಂದರೆ ರಸ್ತೆ, ವಿದ್ಯುತ್ ಮುಂತಾದ ಮೂಲಭೂತ ಅಥವಾ ಮೂಲ ಸೌಕರ್ಯಗಳಿಗೆ ಅನುದಾನವನ್ನು ನೀಡಬೇಕು. ಮೂಲ ಸೌಕರ್ಯಗಳಂದರೆ ಒಂದು ಆ ರಾಜ್ಯ ಅಭಿವೃದ್ಧಿ ಹೊಂದಲಿಕ್ಕೆ ಏನು ಸೌಕರ್ಯಗಳು ಬೇಕೋ ಅವುಗಳಿಗೆ ಅನುದಾನ ನೀಡಬೇಕು ಅಂಥೇಳಿ ಹೇಳಲಾಗ್ತದೆ. ಇನ್ನು ಮೂರನೇ ಹಣಕಾಸು ಆಯೋಗವನ್ನು ನಾವು ನೋಡೋದಾಯ್ತಪ್ಪ ಅಂತಂದರೆ ಅಧ್ಯಕ್ಷರು ಎ ಕೆ ಚಂದ್. ಶಿಫಾರಸು ಜನಸಂಖ್ಯೆ ಆಧಾರದ ಮೇಲೆ ತೆರಿಗೆ ಹಂಚಲು ಹಂಚಿಕೆ ಮಾಡೋದು. ಅಂದರೆ ಜನಸಂಖ್ಯೆಯ ಆಧಾರದ ಮೇಲೆ ನಾವು ತೆರಿಗೆಯನ್ನು ನಿರ್ಧಾರ ಮಾಡೋದು. ಈಗ ಕೆಲವೊಂದು ರಾಜ್ಯಗಳು ಭಾಳಷ್ಟು ಚಿಕ್ಕದಾಗಿರ್ತವೆ, ಅವರಿಗೆ ಕಡಿಮೆ ಪ್ರಮಾಣದಲ್ಲಿ ಆದಾಯವನ್ನು ಸಹಾಯಧನವನ್ನು ನೀಡಬೇಕು. ಅದೇ ರೀತಿ ಕೆಲವೊಂದು ರಾಜ್ಯಗಳು ಭಾಳಷ್ಟು ವಿಶಾಲವಾಗಿರ್ತವೆ, ಸೊ ಅವುಗಳಿಗೆ ಅಧಿಕ ಪ್ರಮಾಣದಲ್ಲಿ ಆದಾಯವನ್ನು ನೀಡಬೇಕು ಅಂಥೇಳಿ ಹೇಳ್ತಾರೆ. ಮತ್ತು ರಾಜ್ಯಗಳಿಗೆ ಸಾಮಾನ್ಯವಾಗಿ ಹೆಚ್ಚುವರಿ ಸಹಾಯವನ್ನು ನಾ ನೀಡ ನೀಡಬೇಕು ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ಹಣಕಾಸು ಆಯೋಗ ಹತ್ತೊಂಬತ್ತು ನೂರ ಅರವತ್ತಾರು ಅರವತ್ತೊಂಬತ್ತರಲ್ಲಿ ರಚನೆ, ಅಧ್ಯಕ್ಷರು ವಿ ಪಿ ರಾಜಮನ್ನವರು. ಇನ್ನು ಶಿಫಾರಸು ನೋಡಿದರೆ ಕೇಂದ್ರ ರಾಜ್ಯಗಳ ನಡುವೆ ತೆರಿಗೆ ಹಂಚಿಕೆಯ ಶೇಕಡವಾರು, ಅಂದರೆ ಪ್ರತಿಯೊಂದು ಯಾವ ಪ್ರಮಾಣದಲ್ಲಿ ಶೇಕಡ ಶೇಕಡವಾರು ಅಂದರೆ ಒಂದು ಅವ್ರ ಪರ್ಸೆಂಟೇಜ್ ನಿಗದಿ ಮಾಡ್ತಾರೆ. ಉದಾಹರಣೆಗೆ ಟ್ವೆಂಟಿ ಪರ್ಸೆಂಟ್ ಕೊಡಬೇಕು, ತರ್ಟಿ ಪರ್ಸೆಂಟ್ ಕೊಡಬೇಕು, ಈ ರೀತಿ ಶೇಕಡವಾರು ನಿಗದಿಯನ್ನು ಮಾಡ್ತಾರೆ. ಇನ್ನು ಇವ್ರು ಹೇಳ್ತಾರೆ ಬಡ ರಾಜ್ಯಗಳಿಗೆ ವಿಶೇಷ ಅನುದಾನ. ಯಾವ ರೀತಿ ಕೇಳ್ಬೋದು ಅಂದರೆ ಮೊದಲ ಬಾರಿಗೆ ಅಂದರೆ ಬಡ ರಾಜ್ಯಗಳಿಗೆ ವಿಶೇಷ ಅನುದಾನವನ್ನು ನೀಡಬೇಕೆಂದು ಶಿಫಾರಸು ಮಾಡಿದ ಹಣಕಾಸು ಆಯೋಗ ಯಾವುದು ಅಂತ ಹೇಳಿ ಕೇಳ್ಬೋದು. ಸೊ ಅದು ಯಾವುದಂದರೆ ನಾಲ್ಕನೇ ಹಣಕಾಸು ಆಯೋಗ. ಸೊ ಅದರ ಅಧ್ಯಕ್ಷರು ವಿ ಪಿ ರಾಜಮನ್ನನ್ ಅವರು. ಇನ್ನು ಐದನೇ ಹಣಕಾಸು ಆಯೋಗ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕು, ಅಧ್ಯಕ್ಷರು ಮಹಾವೀರ್ ತ್ಯಾಗಿ. ಇವರ ಪ್ರಮುಖ ಶಿಫಾರಸು ನೋಡಿ, ಇವರನ್ನು ಸಹ ಹೇಳ್ತಿದ್ದಾರೆ, ತೆರಿಗೆ ಹಂಚಿಕೆಯಲ್ಲಿ ಬಡ ರಾಜ್ಯಗಳಿಗೆ ಪ್ರಾಮುಖ್ಯತೆ ನೀಡಬೇಕು, ರಾಜ್ಯ ಸಾಲಗಳ ಬಾಧ್ಯತೆ ಕಡಿಮೆ, ಕೇಂದ್ರ ಸಾಲಗಳನ್ನು ಕಡಿಮೆ ಮಾಡಲು ಕೇಂದ್ರದ ನೆರವು. ಇನ್ನು ಆರನೇ ಹಣಕಾಸು ಆಯೋಗ ಎಪ್ಪತ್ನಾಲ್ಕರಿಂದ ಎಪ್ಪತ್ತೊಂಬತ್ತು, ಅಧ್ಯಕ್ಷರು ಬ್ರಹ್ಮಾನಂದ್ ರೆಡ್ಡಿ. ಕೃಷಿ ಹಾಗೂ ಶಿಕ್ಷಣ ಕ್ಷೇತ್ರಗಳಿಗೆ ಅನುದಾನ. ಸೊ ಇಲ್ಲಿ ನೋಡಿ, ವಿಶೇಷವಾಗಿ ಕೃಷಿ ಮತ್ತು ಶಿಕ್ಷಣ ಕ್ಷೇತ್ರಗಳಿಗೆ ಹೆಚ್ಚಿನ ಅನುದಾನವನ್ನು ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ನೀಡಬೇಕು ಅಂತ ಹೇಳಿ ಆರನೇ ಹಣಕಾಸು ಆಯೋಗದಲ್ಲಿ ಅಧ್ಯಕ್ಷರಾದ ಬ್ರಹ್ಮಾನಂದ ರೆಡ್ಡಿ ಅವರು ಹೇಳ್ತಾರೆ. ಇನ್ನು ಏಳನೇ ಹಣಕಾಸು ಆಯೋಗದ ಅಧ್ಯಕ್ಷರು ಜೆ ಎಂ ಶಾ. ಶಿಫಾರಸು ರಾಜ್ಯಗಳಿಗೆ ತೆರಿಗೆ ಹಂಚಿಕೆಯಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಜನಸಂಖ್ಯೆ ಆಧಾರದಲ್ಲಿ ಹದಿನೈದು ಪರ್ಸೆಂಟ್ ಹಿಂದುಳಿದ ಸ್ಥಿತಿ. ಅಂದರೆ ಇಲ್ಲಿ ನೋಡಿ, ಎಂಬತ್ತೈದು ನೂರರಲ್ಲಿ ಎಂಬತ್ತೈದು ಪರ್ಸೆಂಟ್ ಅಲ್ಲಿರುವ ಜನಸಂಖ್ಯೆಯ ಆಧಾರದಲ್ಲಿ ಕೊಡಬೇಕು. ಅತಿ ಜನಸಂಖ್ಯೆ ಜಾಸ್ತಿ ಇದ್ದರೆ ಜಾಸ್ತಿ ಅನುದಾನ, ಕಡಿಮೆ ಜನಸಂಖ್ಯೆ ಇದ್ದರೆ ಕಡಿಮೆ ಅನುದಾನ. ಇನ್ನು ಹದಿನೈದು ಪರ್ಸೆಂಟು ಹಿಂದುಳಿದ ಸ್ಥಿತಿ, ಆ ದೇಶ ಯಾ ಸಾರಿ ಆ ದೇಶ ಸಾರಿ ಆ ರಾಜ್ಯ ಎಷ್ಟು ಹಿಂದುಳಿದಿದೆ ಅದನ್ನು ಶೇಕಡ ಹದಿನೈದರಷ್ಟು ಮಾನದಂಡವಾಗಿ ಪರಿಗಣಿಸಿ ಹದಿನೈದರಷ್ಟು ಹಿಂದುಳಿದ ಸ್ಥಿತಿಯನ್ನು ಆಧಾರವಾಗಿಟ್ಕೊಂಡು ಒಂದು ಹಣಕಾಸನ್ನು ಸಹಾಯ ಮಾಡಬೇಕು ಅಂತೇಳಿ ಹೇಳ್ತದೆ. ಇನ್ನು ಎಂಟನೇ ಹಣಕಾಸು ಆಯೋಗವನ್ನು why we Chavan ಅವರು. ಸೊ ಹಿಂದುಳಿದ ಪ್ರಮುಖ ಶಿಫಾರಸು ನೋಡೋದಾಯ್ತಂದರೆ ಹಿಂದುಳಿದ ರಾಜ್ಯಗಳ ಸಮತೋಲನ ಅಭಿವೃದ್ಧಿಗೆ ಒತ್ತು, ಮೂಲಸೌಕರ್ಯ ಯೋಜನೆಗಳಿಗೆ ಅನುದಾನ. ಯಾವ ಹಿಂದುಳಿದ ವಿಶೇಷವಾಗಿ ಬಡತನ ರಾಷ್ಟ್ರಗಳು ಅವುಗಳಿಗೆ ವಿಶೇಷ ಅನುದಾನ ನೀಡಬೇಕು, ಮೂಲಭೂತ ಸೌಕರ್ಯಗಳಿಗೆ ಅನುದಾನ ನೀಡಬೇಕಂತ ಹೇಳ್ತಾರೆ. ಇನ್ನು ಒಂಬತ್ತನೇ ಹಣಕಾಸು ಆಯೋಗ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೈದು, ಅಧ್ಯಕ್ಷರು ಎನ್ ಕೆ ಪಿ ಸೆಲ್ವೆ ಅವರು. ಇವರ ಶಿಫಾರಸು ನೋಡಿದ ರಾಜ್ಯಗಳಿಗೆ ತೆರಿಗೆ ಹಂಚಿಕೆ ಜನಸಂಖ್ಯೆ ನೋಡಿ, ಇಲ್ಲಿ ಎಂಬತ್ತೈದು ಪರ್ಸೆಂಟ್ ಇತ್ತು ಯಾರ್ದು, ಜೆ ಎಂ ಶಾ. ಸೊ ಇವ್ರು ನೋಡಿ, ಮತ್ತು ಇವ್ರು ಏನು ಹೇಳ್ತಾರೆ, ಜನಸಂಖ್ಯೆ ಶೇಕಡ ಎಂಬತ್ತರಷ್ಟು ಕೊಡಬೇಕು, ಭೂಪ್ರದೇಶ ಆಧಾರದಲ್ಲಿ ಶೇಕಡ ಹತ್ತರಷ್ಟು ಮತ್ತು ತೆರಿಗೆಯ ಪ್ರಮಾಣದಲ್ಲಿ ಅಂದರೆ ಆ ರಾಜ್ಯದಿಂದ ಎಷ್ಟು ತೆರಿಗೆ ಬರ್ತದೆ ಅದನ್ನು ಪರಿಗಣಿಸಿ ಶೇಕಡ ಐದರಷ್ಟು ಮತ್ತು ಆರ್ಥಿಕ ಹಿಂದುಳಿತವನ್ನು ಐದರಷ್ಟು ಸೂತ್ರಗಳನ್ನು ರಚಿಸಿಕೊಂಡು ಇದರ ಆಧಾರದ ಮೇಲೆ ಕೊಡಬೇಕು ಅಂತೇಳಿ ಹೇಳ್ತಾರೆ. ಇಲ್ಲಿ ನೋಡ್ರಿ, ಭೂಪ್ರದೇಶ ಇದೆ, ಜನಸಂಖ್ಯೆ ಇದೆ, ಆ ರಾಜ್ಯಗಳಿಂದ ತೆರಿಗೆ ಪ್ರಮಾಣ, ಆ ರಾಜ್ಯಗಳಿಂದ ತೆರಿಗೆ ಎಷ್ಟು ಪ್ರಮಾಣದಲ್ಲಿ ಬರ್ತದೆ, ಆರ್ಥಿಕ ಹಿಂದುಳಿತ. ಸೊ ಇದರ ಬಗ್ಗೆ ಕೊಟ್ಟಿದ್ದಾರೆ. ಸೊ ಇನ್ನು ಹತ್ತನೇ ಹಣಕಾಸು ಆಯೋಗ ಹತ್ತೊಂಬತ್ತು ನೂರ ತೊಂಬತ್ತೈದು ಎರಡು ಸಾವಿರ, ಅಧ್ಯಕ್ಷ ಕೆ ಸಿ ಪಂತ್. ಈ ಶಿಫಾರಸು ತೆರಿಗೆ ಹಂಚಿಕೆ ಸಾಮರ್ಥ್ಯ ಮತ್ತು ಅವಶ್ಯಕತೆ ಪ್ರಮುಖ ಮಾನದಂಡಗಳನ್ನಾಗಿ ಪರಿಗಣಿಸಿ ಅವುಗಳ ಆಧಾರದ ಮೇಲೆ ರಾಜ್ಯಗಳಿಗೆ ಒಂದು ಅನುದಾನವನ್ನು, ಸಹಾಯಧನವನ್ನು ನೀಡಬೇಕು ಮತ್ತು ರಾಜ್ಯಗಳ ತ ಸಾಲವನ್ನು ತೀರಿಸಿ ತಮ್ಮ ವೈಯಕ್ತಿಕ ಸಾಲವನ್ನು ತೀರಿಸಲು ನೆರವನ್ನು ಕೊಡಬೇಕು. ಸಾಲ ಅಂದರೆ ಇವರೆಷ್ಟು ಸಾಲ ಮಾಡಿದ್ರೆ ಅಷ್ಟು ಅವ್ರ ಸಾಲ ಹಂಗೆ ತೀರಿಸಲ್ಲ, ಅದಕ್ಕೊಂದು ಮಾನದಂಡಗಳಿರುತ್ತೆ. ಆ ರಾಜ್ಯಗಳ ಮಾನದಂಡದ ಆಧಾರದ ಮೇಲೆ ಸಾಲವನ್ನು ನೀಡ್ತಾರೆ. ಅಂದರೆ ಈ ಕರ್ ಈ ಎಕ್ಸಾಂಪಲ್ ಯಾವುದೋ ಒಂದು ರಾಜ್ಯ ಹೋಗಿ ನಾವು ಸಾಲವನ್ನು ತಗೊಳ್ತೀವಿ ಅಂದರೆ ಆ ರೀತಿ ತಗೊಳ್ಳಿಕ್ಕೆ ಬರೋಲ್ಲ. ಅಲ್ಲಿರುವಂತಹ ಅವರ ವರಮಾನದ ಆಧಾರದ ಮೇಲೆ, ಅವರ ಜಿ ಡಿ ಪಿಯ ಆಧಾರದ ಮೇಲೆ ಇಂತಿಷ್ಟು ಪ್ರಮಾಣದಲ್ಲಿ ಸಾಲವನ್ನು ತಗೊಳ್ಬೇಕಂತೇಳಿ ಒಂದು ನಿಯಮ ಇರುತ್ತೆ. ಹನ್ನೊಂದನೇ ಹಣಕಾಸು ಆಯೋಗ ಎರಡು ಸಾವಿರದಿಂದ ಎರಡು ಸಾವಿರದ ಐದು, ಅಧ್ಯಕ್ಷರು K M sorry A M Khusro Khusro ಅದು. ಇನ್ನು ಶಿಫಾರಸು ನೋಡೋದು ಸಮಗ್ರ ಅಭಿವೃದ್ಧಿಗೆ ಒತ್ತು, ಗ್ರಾಮೀಣ ಪ್ರದೇಶಗಳಿಗೆ ವಿಶೇಷ ಅನುದಾನ. ಸಮಗ್ರ ಅಭಿವೃದ್ಧಿ ಅಂದರೆ ಪ್ರತಿಯೊಂದು ಕ್ಷೇತ್ರಗಳನ್ನು ಅಭಿವೃದ್ಧಿ, ಫಾರ್ ಎಕ್ಸಾಂಪಲ್ ಕೃಷಿ, ಕೈಗಾರಿಕೆ, ಸೇವಾ ವಲಯ, ಅಂದರೆ ಎಲ್ಲ ವಲಯಗಳನ್ನು ಅಭಿವೃದ್ಧಿ ಮಾಡಬೇಕು. ಅದರ ಜೊತೆಗೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿರುವಂತಹ ಸಮಸ್ಯೆಗಳನ್ನು ಪರಿಗಣಿಸಿ ಅವುಗಳಿಗೆ ಒಂದು ಗ್ರಾಮೀಣ ಪ್ರದೇಶ ವಿಶೇಷ ಅನುದಾನವನ್ನು ನೀಡಬೇಕು ಅಂತೇಳಿ ಹೇಳಲಾಗ್ತದೆ. ಇನ್ನು ಹನ್ನೆರಡನೇ ಹಣಕಾಸು ಆಯೋಗ ನೋಡೋದಾಯ್ತು ಅಂದರೆ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹತ್ತು, ಅಧ್ಯಕ್ಷರು ಡಾಕ್ಟರ್ ಸಿ ರಂಗರಾಜನ್ ಅವರು. ಶಿಫಾರಸು ಕೇಂದ್ರ ತೆರಿಗೆಯ ಆದಾಯದಲ್ಲಿ ಮೂವತ್ತು ಪಾಯಿಂಟ್ ಐದು ಪರ್ಸೆಂಟು ಸಾರಿ ಮೂವತ್ತು ಪರ್ಸೆಂಟ್ ಮೂವತ್ತು ಪಾಯಿಂಟ್ ಐದು ಪರ್ಸೆಂಟ್ ರಾಜ್ಯಗಳಿಗೆ ಹಂಚಿಕೆ ಮಾಡಬೇಕು. ಅಂದರೆ ಕೇಂದ್ರಕ್ಕೆ ಒಂದು ನೂರು ಪರ್ಸೆಂಟ್ ತೆರಿಗೆ, ಕೇಂದ್ರದಲ್ಲಿ ಒಂದು ನೂರು ರೂಪಾಯಿ ತೆರಿಗೆ ಬರ್ತದೆ, ಅದರಲ್ಲಿ ಮೂವತ್ತು ಪಾಯಿಂಟ್ ಐದರಷ್ಟು ಮೂವತ್ತು ರೂಪಾಯಿ ನೂರು ರೂಪಾಯಿ ಅಂತ ಪರಿಗಣಿಸಿದಾಗ ಮೂವತ್ತು ಪಾಯಿಂಟ್ ಐದು ಅಂದರೆ ಮೂವತ್ತು ರೂಪಾಯಿಯಷ್ಟು ಏನು ಮಾಡಬೇಕು, ರಾಜ್ಯಗಳಿಗೆ ಹಂಚಿಕೆ ಮಾಡಬೇಕು. ಸೊ ಅದನ್ನು ಯಾವುದಕ್ಕೆ ಉಪಯೋಗ ಮಾಡ್ಕೋಬೇಕು? ವಿದ್ಯುತ್, ನೀರು ಸರಬರಾಜು, ರಸ್ತೆ, ಆರೋಗ್ಯ, ಸೊ ಈ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳಿಗೆ ಉಪಯೋಗ ಮಾಡ್ಕೋಬೇಕು ಅಂತೇಳಿ ಹೇಳ್ತಾರೆ. ಇನ್ನು ಹದಿಮೂರನೇ ಹಣಕಾಸು ಆಯೋಗವನ್ನು ನಾವು ನೋಡೋದಾಯ್ತಂದರೆ ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹದಿನೈದು ಡಾಕ್ಟರ್ ವಿಜಯ್ ಎಲ್ ಕೇಲ್ಕರ್ ಅವರು. ಇವರು ಹೇಳ್ತಾರೆ ಕೇಂದ್ರ ತೆರಿಗೆ ಆದಾಯ ಮೂವತ್ತೆರಡರಷ್ಟು ರಾಜ್ಯಗಳಿಗೆ ಹಂಚಿಕೆ. ನೋಡಿ, ತರ್ಟಿ ಪಾಯಿಂಟ್ ಫೈವ್ ಎಷ್ಟಿತ್ತು ಡಾಕ್ಟರ್ ಸಿ ರಂಗರಾಜನ್. ವಿಜಯ್ ಕೇಲ್ಕರ್ ಅವರ ಪ್ರಕಾರ ತರ್ಟಿ ಟೂ ಪರ್ಸೆಂಟ್ ಅಂದರೆ ಆರ್ಥಿಕ ಸ್ಥಿತಿಗೆ ಸ್ಥಿತಿಗೆ ಒತ್ತು ಕೊಡಬೇಕು. ನಾನು ಆಗಲೇ ಹೇಳಿದೆ, ಒಂದು ರಾಜ್ಯ ನಾನು ಮುಖ್ಯಮಂತ್ರಿ ಇದ್ದೀನಿ, ನಾನಿದ್ದೀನಿ ಅಂತ ಅಂತ ಹೇಳಿ ಯಾವ ರೀತಿ ಆ ರೀತಿ ಸಾಲವನ್ನು ಕೊಡಲಿಕ್ಕೆ ಬರೋದಿಲ್ಲ, ಸಾಲವನ್ನು ತೆಗೆದುಕೊಂಡು ಬರಲಿಕ್ಕೆ ಬರೋದಿಲ್ಲ.
ಹಾಗಾಗಿ ಒಂದು ಆರ್ಥಿಕ ಶಿಸ್ತಿಗೆ ಹೆಚ್ಚುವರಿಯಾಗಿ ಒತ್ತನ್ನು ನೀಡಬೇಕು. ಅದರ ಜೊತೆಗೆ ಆರ್ಥಿಕತೆ ಮತ್ತು ಪರಿಸರ ಸಂರಕ್ಷಣೆಗೆ ಅನುದಾನವನ್ನು ವಿಜಯ ವಿಶೇಷವಾಗಿ ನೋಡಿರಿ, ಪರಿಸರ ಸಂ ಡಾಕ್ಟರ್ ವಿಜಯ್ ಎಲ್ ಕೇಲ್ಕರ್ ಅವರು ಪರಿಸರ ಸಂರಕ್ಷಣೆಗೆ ಅನುದಾನವನ್ನು ನೀಡಬೇಕು ಅಂಥೇಳಿ ಹೇಳ್ತಾರೆ. ತರ್ಟಿ ಟೂ ಪರ್ಸೆಂಟ್ ಹಲವಾರು ಎಕ್ಸಾಮ್ಗಳಲ್ಲಿ ಒಂದು ಕಡೆ ಆಯೋಗವನ್ನು ಕೊಟ್ಟು ಈ ಆಯೋಗ ರಾಜ್ಯಗಳಿಗೆ ಎಷ್ಟು ಹಂಚಿಕೆ ಮಾಡಬೇಕು ಕೇಂದ್ರ ತೆರಿಗೆ ಪಾಲು ಅಂತ ಕೇಳ್ತಾರೆ. ಉದಾಹರಣೆಗೆ ಡಾಕ್ಟರ್ ವಿಜಯ್ ಎಲ್ ಕೇಲ್ಕರ್ ಶಿಫಾರಸ್ಸಿನ ಮೇರೆಗೆ ತೆರಿ ಕೇಂದ್ರದ ತೆರಿಗೆ ಆದಾಯದಲ್ಲಿ ಶೇಕಡ ಎಷ್ಟರಷ್ಟು ರಾಜ್ಯಗಳಿಗೆ ಕೊಡಬೇಕು? ಮೂವತ್ತು ಪಾಯಿಂಟ್ ಐದು, ಮೂವತ್ತೆರಡು, ಮೂವತ್ತ್ನಾಲ್ಕು, ನಲವತ್ತು. ಸೊ ಈ ರೀತಿ ಇರ್ತದೆ. ಸರಿಯಾದ ಉತ್ತರ ಮೂವತ್ತೆರಡು. ಅಂದರೆ ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ಬೋದು. ಇನ್ನು ಹದಿನಾಲ್ಕನೇ ಹಣಕಾಸು ಆಯೋಗ ಅಧ್ಯಕ್ಷರು why we Reddy. ಶಿಫಾರಸು ರಾಜ್ಯಗಳಿಗೆ ತೆರಿಗೆ ಹಂಚಿಕೆಯನ್ನು ಮೂವತ್ತೆರಡರಿಂದ ನಲವತ್ತೆರಡು. ಇಲ್ಲಿ ನೋಡಿ, ವಿಶೇಷವಾಗಿ ಈ ಪ್ರಶ್ನೆಯನ್ನು ಕೇಳ್ಬೋದು. ರಾಜ್ಯಗಳಿಗೆ ಕೇಂದ್ರದಿಂದ ಬರುವ ರಾಜ್ಯಗಳ ತೆರಿಗೆಯ ಪಾಲನ್ನು ಶೇಕಡ ಮೂವತ್ತೆರಡರಿಂದ ನಲವತ್ತೆರಡಕ್ಕೆ ಹೆಚ್ಚಿಸಿದ ಆಯೋಗ ಯಾವುದು? ಎಷ್ಟನೇ ಆಯೋಗ ಅಂದರೆ ಹಣಕಾಸಿನ ಹಣಕ ಹದಿನಾಲ್ಕನೇ ಹಣಕಾಸು ಆಯೋಗ. ಇನ್ನು ಅದರ ಅಧ್ಯಕ್ಷರು ಯಾರಿದ್ದಾರೆ ಅಂದರೆ why we ರೆಡ್ಡಿಯವರು ಇದ್ದರು. ಗ್ರಾಮೀಣ ಆರೋಗ್ಯ ಶಿಕ್ಷಣಕ್ಕೆ ಗ್ರಾಮೀಣ ಆರೋಗ್ಯ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನೀಡಿದರು. ಸೊ ಇನ್ನು ಹದಿನೈದನೇ ಹಣಕಾಸು ಆಯೋಗ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದು ಶಿಫಾರಸು ಕೇಂದ್ರ ತೆರಿಗೆ ಶೇಕಡ ನಲವತ್ತೊಂದರಷ್ಟು. ನೋಡ್ರಿ, ಅಲ್ಲಿ ನಲವತ್ತೆರಡಿತ್ತು ಹದಿನಾಲ್ಕರಲ್ಲಿ, ಇವರು ಏನು ಮಾಡಿದ್ದಾರೆ ನಲವತ್ತೊಂದು ಪರ್ಸೆಂಟ್, ಅಂದರೆ ಒಂದು ಪರ್ಸೆಂಟ್ ಕಡಿಮೆ ಮಾಡಿದ್ರು. ಕಾರಣ ಏನಂದರೆ ಜಮ್ಮು ಮತ್ತು ಕಾಶ್ಮೀರವನ್ನು ಕೇಂದ್ರಾಡಳಿತ ಪ್ರದೇಶ ಮಾಡಿದರ ಸಲುವಾಗಿ ಒಂದು ಪರ್ಸೆಂಟನ್ನು ಕಡಿಮೆ ಮಾಡಿದ್ದಾರೆ. ಆರೋಗ್ಯ, ಶಿಕ್ಷಣ, ಆಪತ್ತು ನಿರ್ವಹಣೆಗೆ ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ, ಅಂದರೆ ಗ್ರಾಮೀಣ ಭಾಗದ ಸ್ಥಳೀಯ ಸಂಸ್ಥೆಗಳಿಗೆ ಹೆಚ್ಚು ಹಣಕಾಸನ್ನು ನೀಡಬೇಕು ಅಂತ ಹೇಳಿ ಈ ಒಂದು ಎನ್ ಕೆ ಸಿಂಗ್ ಅಧ್ಯಕ್ಷತೆಯ ಹದಿನೈದನೇ ಹಣಕಾಸು ಆಯೋಗ ನೀಡಿದೆ. ಈಗ ಪ್ರಸ್ತುತ ಚಾಲ್ತಿಯಲ್ಲಿರುವ ಹಣಕಾಸು ಆಯೋಗ ಅಂದರೆ ಅದು ಹದಿನೈದನೇ ಹಣಕಾಸು ಆಯೋಗ. ಓಕೆ, ಸೊ ಎಲ್ರಿಗೂ ಸಹ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹಲವಾರು ತರಗತಿಗಳನ್ನು ಹೆಚ್ಚಿನ ಮಟ್ಟದಲ್ಲಿ ನಾವು ಕೊಡಲಿಕ್ಕೆ ಅವಕಾಶ ಸಿಕ್ಕಂತಾಗ್ತದೆ. ಸೊ ಎಲ್ರಿಗೂ ಸಹ ಧನ್ಯವಾದಗಳು.